ನಮ್ಮ ಮನ್ಯಾಗ ಬರೇ ಎದಕ್ ಬೇಕಾದಕ್ಕ ನಂಗ ಕಳಿಸ್ತಾರ. ನೀವ್ ಹೋಗಿ ಕಾಯಿಪಲ್ಲೆ ತಗೊಂಡ್ ಬಾ ಅಂತ. ನಂಗ್ ನೋಡಿದ್ರೆ ಥಂಡಿ ಹತ್ತೈತಿ. ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗನಿಲ್ಲ. ನಮ್ಮ ಮಕ್ಕಳು ಚಾ ಮಾಡ್ಕೊಂಡ್ರೆ ನಮ್ಮ ಅಕ್ಕನು ಚಾ ಮಾಡ್ಕೊಡ್ತೈತಿ. ಏನ್ ಮಾಡ್ಬೇಕು ಈಗ ನಾ? ಏ, ಆ ಮುತ್ತೆ ಕಾಣ್ಸದನ್ ಖರೆ, ರೊಕ್ಕ ತಗೊಂಡ್ ಬಂದಿಲ್ಲ. ಏನ್ ಮಾಡೋದೀಗ? ಥಂಡಿ ಒಂದ್ ಹತ್ತದೈತಿ, ಜಾಕೆಟ್ ಹಾಕೊಂಡ್ ಬಂದಿಲ್ಲ. ಹೋಗ್ತೇನ್ ಗಪ್. ಚಾದಾಗ ನನ ಬಿದ್ದಿತ್ತಿ ಅಂತ ಹೇಳಿ. ಏ, ನಮಸ್ಕಾರ ರೀ.
ಓ ನಮಸ್ಕಾರ.
ಮತ್ತ ಚಾ ಮಾಡ್ತೀರನ್ರಿ?
ಅರೆ.
ಚಾ ಚಾ ರೀ.
ಇಲ್ಲಿ ಅನ್ನ ಸಾರು ಮಾಡ್ತೀವ್ರಿ.
ಅನ್ನ ಸಾರ್ ಬೇಡ ರೀ.
ಚಾದಂಗಡಿ ಬಂದ್ ಚಾ ಮಾಡ್ತೀರಿ ಅಂತ ಕೇಳ್ತಿರಲ್ಲ, ಏನ್ ಬೇಕಾಗಿತ್ರಿ?
ಮತ್ತ ಸರಿಯಾಗಿ ಹೇಳಕ್ರಿ.
ಆ, ಏನ್ ಬೇಕಾಗಿತ್ ನಿಮ್ಗ?
ಚಾ ಬೇಕಾಗಿತ್ರಿ.
ಓ, ಚಾ ಕುಡಕ್ ಬಂದ್ರೆ ನೀವು?
ಹಾ ರೀ.
ಗಿರಾಕೇನ್ರಿ?
ಇಲ್ಲೊಂದ್ ಸ್ವಲ್ಪ ಬರಸ್ರಲ್ಲ.
ಕುಂದ್ರಿ, 5 ನಿಮಿಷ ಚಾ ಮಾಡ್ಕೊಂಡ್
ಚಾದಾಗ ಮಸ್ತ್ ಪೈಕಿ ಅದ್ರಕ, ಲವಂಗ, ದಾಲ್ಚಿನ್ನಿ, ಇಲಾಚಿ ಎಲ್ಲಾ ಮಸಾಲೆ ಹಾಕ್ಬಿಡ್ರಿ ಒಟ್.
ಖಾರ ಕುಟ್ಟಕ್ ಬಂದಿಲ್ರಿ ನೀವು ಇಲ್ಲಿ. ಏನ್ ಬೇಕಾದ್ರೆ ಹಾಕ್ತೀರ?
ಖಾರ ಹೇಳಿಲ್ರಿ.
ಹಾ ರೀ.
ಅದ ಚಾದಾಗ್ರಿ ಮಸಾಲೆ ರೀ.
ಹೌದ್ರಿ?
ಹಾ.
ಎಷ್ಟ್ ಕಪ್ ಬೇಕ್ರಿ?
ಏ, ಒಂದ ಕಪ್ ಸಾಕ್ರಿ.
ಒಂದ ಕಪ್? ಅಯ್ಯೋ, ನಾ ಇನ್ನೊಂದ್ 10 ಕಪ್ ಹಾಕೊಂಡ್ ಚಾ ಮಾಡಿ.
ಹಾ.
ನೋಡ್ರಿ, ನಿಮ್ಗೆ ಅದನ್ನ ಕೈ ಸುಡ್ತ.
ಅಯ್ಯ, ನಮ್ಗದಲ್ಲಿ ಅಂತದ್ರಿ.
ಚಾ ಕುಡಿದ್ ರೊಕ್ಕ ಕೊಟ್ಟು ಹೋಗ್ರಿ. ಏನ್ ರೇಟ್ ಸಾಕಾಗ್ಬಿಟ್ಟೈತ್ ನೋಡ, ಅಂಗಡಿಗೆಲ್ಲ ಧೂಳ ಮಾಡ್ಕೊಂಡು.
ಇಲ್ಲಿ ಬರ್ರಿ ಒಂದ್ ಸ್ವಲ್ಪ ಮುಂದ.
ಯಾಕ್ರಿ?
ಏ, ಸ್ವಲ್ಪ ಮುಂದ ಬರ್ರಿ. ಇಲ್ಲ, ನಾವ್ ನಿಮ್ಗ್ ರೊಕ್ಕ ಕೊಡಂಗಿಲ್ಲ ಅಂತ ಅನ್ಸುದು. ಖಾನ್ದಾನಿ ಮನುಷ್ಯರ ಅದೇವ್ರ ನಾವ. ಆ.
ಇಲ್ರಿ, ಮೈ ತುಂಬಾ ಟ್ಯಾಟೋ ಹಾಕಿದ್ರಲ್ಲ, ಏನ್ ಟ್ಯಾಟೋ ಅಂಗಡಿ ಐತೇನ್ರಿ?
ಇದೆಲ್ಲ ಫ್ಯಾಷನ್ ಐತ್ರಿ, ಫ್ಯಾಷನ್. ನಿಮಗೇನು ಗೊತ್ತಿರದ, ನೀವು ಡೈಲಿ ಚಾ ಮಾರೋರ್ಗ್ರಿ.
ಏ ಬಿಡ್ರಿ, ಹಂಗ ಅನ್ನಕ್ ಹೋಗ್ಬಿಡ್ರಿ. ತಂದ್ಯಾಗ ತಿಂಡಿ ಬಿಟ್ಟಿರ್ತೈತಲ್ಲ, ನಮ್ಮಂತಲೇ ಒಂದ್ ಚಾ ಕುಡ್ದು ಹೋಗ್ತಾರ ಅಸ್ ಮಂದಿ.
ತಂಡ್ಯಾಗ ತಿಂಡಿ ಬಿಟ್ಟಾಗ?
ಹಾ, ನಮ್ಮ ಅಂಗಡಿ ಬರ್ತಾರಿ ಬಿಸಿ ಬಿಸಿ ಚಾ ಕುಡಿಯಾಕ.
ಸರಳ ಮಾತಾಡ್ರಿ ನೀವ.
ಸರಳ ಮಾತಾಡತ್ತಿ, ನೀ ಕುಡ್ದು ಹೋಗ್ಬೇಕವ.
ಮತ್ತೇನ್ ಕುಡಿಯಾಕ ಬಂದಿಲ್ರಿ ನಿಮಗೆ?
ಹಾ, ಕುಡಿ, ಪಟ ಪಟ ಕುಡಿ.
ಹಿಂಗ್ಯಾಕ
ಏ, ಬರೇ ಮುಂಜಾನೆ ಹೊತ್ತೆ ಒಳಗ್ ಕಿರಿಕಿರಿ ಅಲ್ಲ ನಿಮ್ದ.
ಮಾತಾಡಕ್
ಅಯ್ಯವ್ವ, ಕುಡಿ, ಕುಡ್ದು ಹೋಗ.
ಬಿಳಿಸಿರ ಮರ ಎಲ್ಲ ಅರಿವಿಲ್ಲ ಲೇಟ್ ಈದ್ ಅದಾವ ಇವ. ಹೈಪೈ ಮಂದಿ ಹಂಗ ಅರಿವಿ ಅದಾವ ಇವ.
ನಮ್ಮಿಂದ ನೀನು ಮತ್ ತಲೆ ಆಫ್ ಮಾಡ್ಬೇಡ.
ಹಾ. ಏ, ಅವಾಜ್ ಮಾಡ್ಬೇಡ. ಚಾ ಕುಡಿದು ಕೊಟ್ಟಿದ್ದಿ, ಮತ್ತೆ ಅವಾಜ್ ಮಾಡ ನಿನ್ನ.
ಹಾ, ಕುಡಿ, ಸುಮ್ ಕುಡಿ. ಅದ್ ಮ್ಯಾಗ ಕೂತೆ ನೀನು ಯವ್ವ.
ಏ, 32 ಹಲ್ಲದಾವ ನಿನ್ನಂಗಿನ ಈಟಿ ಬಿಟ್ಟಿಲ್ಲ.
ಹಾಯ್, 30 ರೂಪಾಯಿ ಲಿಫ್ಟಿ ಕಸ್ಕೊಂಡ್ ಎಷ್ಟು ಇದು ಮಾಡ್ತೀಯ ಯವ್ವ?
200 ರೂಪಾಯಿ ಐತಿ ಅದು.
ಆ.
200 ರೂಪಾಯಿ.
ಹಾ, ಇರ್ಲಿ, ಸುಮ್ ಚಾ ಕುಡಿ.
ಲಿಪ್ಸ್ಟಿಕ್ ಹಾಳಾಗ್ತೈತ್ ನಂದ.
ಏ ಯವ್ವ, ಚಾ ಕುಡಿ, ಏನ್ ಕಲ್ತಿತ್ತಿ?
ಏನದ ಇವ ಮನುಷ್ಯ ಅದಾನ ಏನದ?
ಬೇಕೇನ್ರಿ?
ಆ ಬೇಡ ನಂಗ, ಬೇಡ ನಂಗ.
ಬಿಸ್ಕಿಟ್ ಬಿಸ್ಕಿಟ್ ಬೇಡ, ಅದ ಕಂಫರ್ಟ್ ಹಾಕ್ತೀನಿ ಕುಡಿಯೋದ್ರಾಗಟ್ಟ.
ನೀನ ಹಾಕೊಂಡ್ ಕುಡಿ, ನಿಂದ ಮುಖ ತೊಳಿಲ್ಲ, ನಾರಾತಿ ನೋಡಲ್ಲ ಬಾಯ ಎಲ್ಲ,
ಎಲ್ಲಿ ಬರ್ತಾವನ ಏನು?
ಬಾಯಿ
ಒಂದೊಂದ್ 10,000 ರೂಪಾಯಿ ಇದು ತಗೊಳ, 5 ರೂಪಾಯಿ ಚಾ ತಗೊಂಡ್ ಹೋಗ್ತಾವ. ಮತ್ತ್ ದೊಡ್ಡ ದೊಡ್ಡ ಕತ್ತಿ ಹೇಳ್ತಾವ.
ಬಾಯಿ ಎಲ್ಲ ನಾರದೈತ್ ನೋಡ್, ನೀನ ಕಂಫರ್ಟ್ ಹಾಕೊಂಡ್ ತೊಳ್ಕೊ.
ಯಾಕವ್ವ ಏನ್ ಬಾಳ ಮಾತಾಡತ್ತೆ ಯಾಕ?
ನೀನ ಹೇಳತ್ತಿಲ್ಲ ಕಂಫರ್ಟ್ ಹಾಕಿ ಕೊಡ್ಲೇನ್ ಚಾದಾಗ ಅಂತೇಳಿ.
ಕುಡಿ ಚಾ ಯಾಕ? ಯಾಕ ಹಂಗ ನಗರ ಸಿಕ್ಕತ್ತಂತ?
ಏನ್ ಮಾತಾಡಕತ್ತಾನ ಇವ? ಚಾ ತಣ್ಣಗೈತ್ಲ, ಥಂಡಿ ಥಂಡಿ ಐತಿ.
ಆ ತಂಡೈತಿ.
ಹಾ ಯವ್ವ ಏನ್ ಅಯ್ಯಪ್ಪ ಏನ್ ಆವಾಜ್ ಮಾಡ್ತಾನ?
ಹಾ, ಸುಮ್ ಕುಡಿ ಅವ. ಹಾ, ಮತ್ತ ಒಂದ್ ತಾಸಿನ ಗಂಟೆ ಹಿಡ್ಕೋತ್ ಕುಂದಿರ್ತಲ್ಲ, ಇನ್ನ ಸ್ವಲ್ಪ ಬಿಟ್ಟಿದ್ರ ಒಣ ಬಿದ್ದು ಈಶಾಡ್ ಹೋಗ್ತಿತ್ತು ಅದ್ರಾಗ.
ನೊಣ ಬಿದ್ದಿ ತಗೋ, ತೆಗದ್ ಕುಡಿಯತೇನ.
ಹಾ, ಅಂತ ಇದಾಗಿ ತಗೋನಿ. ಒಳ್ಳೆ ಎಲ್ಲಿಂದ ಬರ್ತಾವ ಮುಂಜಾನೆ ಹೊತ್ಲೆ ಬರೀ ಇಂಥವ್ದಾತ ಅಲ್ಲ.
ಚಾ ಎಷ್ಟ್ ರೂಪಾಯಿ?
ಆ 10 ರೂಪಾಯಿ.
ಚಾ ಎಷ್ಟ್ ರೂಪಾಯಿ? 10 ರೂಪಾಯಿ.
ಹಾ,
ಮತ್ತ ಕಪ್ ಜೊತೆ ಏನ್ ಕಪ್ ಬಿಟ್ಟ?
ಕಪ್ ಜೊತೆ 10 ರೂಪಾಯಿ.
ಇದ 5 ರೂಪಾಯಿ ಕಪ್ಪದ ಮೈನಸ್ ಮಾಡ, ಮತ್ತ 5 ರೂಪಾಯಿ ಚಾದಷ್ಟ್ ಹಚ್ಚ.
ಅದನ್ನು 5 ರೂಪಾಯಿ ಹಚ್ಬೇಕನ?
ಬೇಡ ಬಿಡು, ಇರೋತ್ ಹಂಗ ಬಿಡ, ನಾ ಹೋಗ್ತೇನ.
ಓ ಬರ್ಸೇನಿ, ಇದು ನಿಮ್ಮ ಅಪ್ಪನ ಮನೆ ಅಲ್ಲ, ನಾವ್ ದುಡ್ಕೊಂತಿತ್ತೀವಿ ಇಲ್ಲಿ, ರೊಕ್ಕ ಕೊಟ್ಟೋಗ.
ಏ
ಯಾಕ ನಿಂದ ಮಾಡು ನನ್ನ ಹಿಂದೆ ಮುಂದಿಲ್ಲ ಯಾರು.
ನಮ್ಮಪ್ಪನ ರೊಕ್ಕ ಕೊಡ್ತಾನ. ನಿಂಗೆ ಯಾರಾದ್ರ ನಿಂಗೆ ಯಾರು ಕಾಣ್ಸಂಗಿಲ್ಲ ಹಿಂದೆ ಮುಂದೆ.
ಆ ಸಣ್ಣ ಹುಡ್ಗನ್ ತಿಳ್ಕೊಂಡೆ ನನ್ನ.
5 ರೂಪಾಯಿ ಕಪ್ ಕಾ, 5 ರೂಪಾಯಿ ಚಾಕ.
5 ರೂಪಾಯಿ ಕೊಡು ಕಿಮ್ಮತ್ತಿಲ್ಲ, ಮತ್ ಕಪ್ಪಿನ ಕೇಳಿಕಿಗೆ ಹೋಗ್ ಶಾಲೆಕಿದಿ.
ಯಪ್ಪ ಬೀಳ್ತಿನ ಅಷ್ಟು ಜೋರ್ಲೆ ಹತ್ತಿತ್ ನನಗ. ನೀನ
ನಿಮ್ಮಂತವ್ರಿಗೆ ರಾತ್ರಿ ಮಕ್ಕೊಂಡಾಗ ಕಣ್ ಏರ್ಬೇಕು ಅಂದಾಗ ಸುದಕ್ಕಿರ್ ನೀವು.
ಈ ಒಂದ್ ಕಪ್ ಚಾ ಕೊಟ್ಟಿ ಇಷ್ಟೇ.
ಏ ಹೋಗ, ಎಲ್ಲಿಂದ ಬಂದ್ರಿ? ನಮ್ಮಂತ ಬಡ್ರ ಹೊಟ್ಟಿ ಮ್ಯಾಗ ಹೊಡ್ಯಾಕ್ ಬಂದಿರಿ ನೀವು. ಎಲ್ಲಿಂದ ಬರ್ತಾವ ಏನ?
ನಾವು ಇಲ್ಲಿ ಬಾಜು ಮುಂದಿನ ಓಣಿ ಈ ರೋಡ್ ದಾಟಿ ಅಕ್ಕ ಚಿಕ್ಕಡಿನ ಈ ಕಡೆ ಹಾಸಿ ಬಂದ.
ಯಾಕ ರೋಡ ಚಿಕ್ಕ ಕುಡಿಬೇಕಾಗಿತ್ತು, ಚಿಕ್ಕ ಯಾಕೆ ಬಂದಿ?
ನೀ ಅಂಗಡಿ ಈ ಕಡೆ ಹಾಕೈತಿ.
ಆ ಸಣ್ಣ ಹುಡುಗನಂತ ಬಂದಿ ಕುಡಿಯಾಕಿಲ್ಲಿ.
ಮನೆ ಸಣ್ಣ ಹುಡುಗದಿಲ್ಲ ಏನ್?
ಹೋಗ್ ಶಾಲೆಕಿದ್ದಿ ಹೋಗ್ ಸುಮ್ಮ.
ಎಷ್ಟ್ ವರ್ಷ ನಿಂಗ?
ನಿಮ್ಮ ಅಪ್ಪನ ಹೆಸರು ಕರೆಯಪ್ಪಿಲ್ಲ.
ಇಲ್ಲ ಬೆಳೆ ಬಿಳಪ್ಪ ಬಿಳಪ್ಪ,
ಏ ಬೇಯಪ್ಪ ಹೋಗ
ನನ್ನ ಬೆಳೆ ಕಾಣ್ಸಾನಿಲ್ಲ ನಿಂಗ?
ಸುಮ್ಮ ಹೋಗವ. ಹೋಗಿ ಏನ್ ತಲೆ ಕೆಡಿಸ್ಕೋತೇನು?
ಹೋಗ್ತೇನೆ ತಗೋ. ನಮ್ಮ
15 ರೂಪಾಯಿ ಹಚ್ಚಿ ನೋಡು.
ಏ 10 ರೂಪಾಯಿ, 5 ರೂಪಾಯಿ, 5 ರೂಪಾಯಿ.
ಆಯ್ತು, 5 ರೂಪಾಯಿ ಹಚ್ಚಿ ನೋಡು.
ಅವಾಜ್ ಮಾಡ್ಬೇಡ.
ಏ ಹೋಗ್ ಸಾಕ.
ಅಂಗಡಿ ಹಿಂಗೆ ಎಬ್ಬಸ್ ಹೋಗಿತ್ತ ನೋಡ್ ಮತ್, ನೋಡ್ ಮತ್ ನೀನ್.
ಏ ಹೋಗ ನೀನ. ದೊಡ್ಡ ದೊಡ್ಡ ಕತ್ತಿ ಕಟ್ತಾಳ ಇದ್ದಿದ್ರ ಅಲ್ಲಿ ಬಂದ್ ಎಲ್ಲಿಯೂ ಬರ್ತಾವ ಏನ?
ಇರ್ಲಿ ಇರ್ಲಿ.
ಮತ್ತು ಚಾ ಕುಡ್ದು ಬಟ್ಲಾ ತೊಳೆದು ಅಯ್ಯ 5 ರೂಪಾಯಿ ಆಯ್ತು, 5 ರೂಪಾಯಿ ಕೊಡ್ರಿ ಅಂತ. ಅಯ್ಯೋ ಕುರ್ ಮಾರ್ಯಾಗ ಮತ್ತ ರೊಕ್ಕ ಕೊಡಿದ್ರೆ ಪುಗ್ಸಟ್ಟೆ ಬಂದ್ ಹಚ್ಕೋರಿ ಅಂತ ಹೇಳೋದು. ಈಕೆ ಬೇಕೆ ಒಂದ್ ನಾವ್ ಈಕಿ ಗೆಂಡ ಹುಡುಗ ಈಕಿದ ಏನೈತೆ ಏನ?
ಅಪ್ಪಿ ಒಂದ್ ಚಾ ಕೊಡು.
ಯಾಕವ ಏನ ಬಾಳ ಮಾತಾಡತ್ತೆ ಅಪ್ಪಿ ಅಂತಿ? ನೀ ಹನಿ ಮ್ಯಾಗ ಜಜ್ಜ ನಿನ್ನ.
ಮತ್ತೇನ್ ಅನ್ಬೇಕ್ರಿ?
ಯಾರೇನ್ರಿ?
ಚಾ ಕೊಡ್ರಿ ಒಂದ್ ಅನ್ಲೇನ?
ಏನ್ ಕೊಡ್ರಿ?
ಚಾ ಕೊಡ್ರಿ ಒಂದ್ ಅನ್ಬೇಕನ?
ಹಂಗ ಅನ್ಬೇಕವ, ಹಂಗ ಬರ್ಬೇಕ ದಾರಿಗೆ.
ಕೊಡ್ ಕೊಡ್ ಮಚ್ಚಿ ಒಂದ್ ಚಾ ಕೊಡ.
ಮಚ್ಚಿ ನಿನ್ನ ಮಚ್ಚ ತಗೊಂಡ ಕೊಲ್ತೀನಿ ನಿನ್ನ ಮಚ್ಚಿ ಅಂದ್ರೆ.
ಏನಾರ ಮಾಡಕ್ಕೆ ಮೊದಲ್ ಚಾ ಕೊಡಪ್ಪ, ಬಂದಾಗ ಒಮ್ಮೆ ಇದ ನೋಡು.
ಹಾ ಕೊಡ್ತೀನಿ ತಗೋ ಆಂಟಿ.
ಏನ್
ನೋಡಲ್ ದೊಡ್ಡ ದೊಡ್ಡ ಕತ್ತಿ ಕಟ್ತಾಳ ಈಗ.
ಅಂಕಲ ಇಟ್ಟದಿ ಎಟ್ ಮಾತಾಡ್ತೀವ?
ಏ ರೊಕ್ಕ ಕೊಟ್ಟೋಗ್ಬೇಕು, ಯಾರು ಹೇಳ್ತೀನಿ ನೋಡಿ, ಹಚ್ಕೋದಲ್ರಿ ನಾ.
ಚಾರ ಕೊಡೋ ಮಾರಾಯ, ಮೊದಲ್ ಕೊಡೋನ್ ರೊಕ್ಕ.
ಮಾರಾಗಿರ ನಮ್ ಕಡೆ ನಡೆಯಂಗಿಲ್ಲ.
ಕೊಡ ಕೊಡ ಚಾ ಕೊಡ, ಮೊದಲ್ ಚಾ ಕೊಡ.
ಸಾಕು ಅಂತ ಮಕ್ಕ ಮಾಡ್ಕೊಂಡೆ.
ತಲಿ ತಲಿ ಹಾಪಗೆ ಚಾ ಕೊಡ, ಒಂದ್ ಸ್ವಲ್ಪ ಟೆನ್ಷನ್ ದೂರ ಆಗ್ಬೇಕ್, ಟೆನ್ಷನ್ ದೂರ ಆಗ್ಬೇಕ್ ಕೊಡು.
ಹಾ ನಂದು ಪುಲ್ಲ ಆಕತ್ ಯಾಕ ಇಡಿ.
ಹಿಂಗ್ಯಾಕ್ ಮಾಡ್ತಿ? ಕೊಡ ಕೊಡಪ್ಪ.
ಏನ್ ಬಾ ಡ್ರೆಸ್ ಬರೀ ಹಾಕಿರುವತ್ತ?
ಹಂಗ ಹೆಂಗೈತಿ?
ಥಂಡಿಗೆ ಹಾಕಿರೋ ಅಂತ ಹೇಳ, ಮತ್ತ ಹಂಗಾಯ್ತು.
ಆತಕ್ ಗೊತ್ತಿದ್ರು ಕೇಳ್ತಿಲ್ಲ.
ಚಸ್ಮಾ ಎಲ್ಲಿದ್ರಿಕ?
ಇದ ಮೊನ್ನೆ ದುಬೈಕ್ ಹೋಗಿದ್ನ್ಯಾ, ಹಂಗ ಒಂದ್ ಚಂದ ಅನ್ಸಿತ ತಗೊಂಡ್ ಬಂದ್ಬಿಟ್ಟಿನಿ.
ಹಾ ಹಾ ನಿಮ್ಮ ಮಾರಿಗೆ ಎಲ್ಲಿ ದುಬೈ ಇಲ್ಲೇ ಬೆಳಗಾವ್ ಮುಟ್ಟ ಕಳತೀರಿ ಮತ್ತ.
ಮತ್ ಕೇಳ್ತಿ ಅದಕ್ಕ
ಚಾ ಕುಡ್ರಿ, ಪಟ ಪಟ ಚಾ ಕುಡ್ರಿ. ಚಾ ಕುಡ್ದು ಪಟ ಪಟ ತೊಳೆದಿಡ್ರಿ ಅದನ್ನ.
ಯಾಕೆಪ್ಪ ಚಾ ಕಪ್ ತೊಳೆದಿಡ್ಬೇಕ? ಚಾ ಅಟ್ ಕುಡ್ದ ಹೋಗ್ ಬಂದೇನ. ನಿನ್ ಇಲ್ಲಿ ಅಂತ ಬಾಂಡೆ ತಿಕ್ಕಾಕದೆ ನನ್ ಮಾಡ್ಯಾನ? ಚಾ ಮನ್ಯಾಗ ಒಂದ್ ಕಡ್ಡಿ ಕಿತ್ ಒಂದ್ ಕಡ್ಡಿ ಈ ಕಡೆ ಇಡುದಿಲ್ಲ ನಾ. ನೀ ನನಗ್ ಕಪ್ ತೊಳೆದಿಡಂತಿ.
ಮನ್ಯಾಗ ಇಡ್ಲಿಕ್ಕೆ ಮೇಡಮ್,
ಗಪ್ಪಿರೋ, ಟೆನ್ಷನ್ ಆಗದೆ ಮೊದ್ಲ ಗಪ್ಪಿರೋ, ಯಾಕ್ ತಲಿ ಕೆಡಸಾತಿ?
ಇಲ್ಲ ಅಂಗಡಿಯಾಗ ಇಡ್ಬೇಕಾಕತಿ.
ಕಪ್ ತೊಳ್ಯಾಕ ತೊಳಿ ಅಂತ ಬೋರ್ಡ್ ಹಾಕಿಲ್ಲ ಏನ? ತೊಳೆದ ಹೋಗ್ರಿ ಚಾ ಕುಡ್ದಂತ ಬೋರ್ಡ್ ಹಾಕ್ ನಾಳಿಂದ.
ಹಾ
ಹಾ, ಚಾಟ್ ಕುಡ್ದೋಕೇನ್ ಗಪ್ ಇರ್, ತಲಿ ಟೆನ್ಷನ್ ಮಾಡ್ಬೇಡ.
ಇಷ್ಟೆಲ್ಲ ಮಾತಾಡತ್ತಿ ಉದ್ರಿ ಬರಸ್ ನೀನು, ಹೇಳ್ತೀನಿ ನೀನು.
ಹಾ, ಓಕೆ Okay okay.
ಹನಿ ಮ್ಯಾಗ ಗುತ್ತಿ ನೀನು. ಕುಡಿ.
ಬೇಡ ದೊಡ್ಡ ದೊಡ್ಡ ಪಾರ್ಟಿ ಕೊಡಿಸು ನೀ ಸಾಕು ಬೈಟೂಟಿ.
ಆರ್ ಹೋಗತ್ತದ ಕುಡಿ ಪಟ ಪಟ.
ಇರ್ಲಿ ಒಂದ್ ಸ್ವಲ್ಪ ತಡಿ ಅತ್ತ,
ಯಾರ ಪಟ್ಟ ಅದ ನಾವು ಮತ್ತೆ ಯಾರ ಬಂದ್ರ ಚಾ ಇಲ್ಲ ಕುಡಾಕ.
ಮನಸ್ಸಿಗ್ ಸ್ವಲ್ಪ ನೆಮ್ಮದಿ ತಗೋತೇನ್ ತಡಿ.
ನಮಸ್ಕಾರ ಮುತ್ಯ, ಆರಾಮ?
ಹಾ, ಆರಾಮಪ್ಪ.
ಚಾ ಹೆಂಗ ಅಮ್ಮ ಆರಾಮದಾಳ?
ಹಾ ಹಾ, Thank you.
ಹಾ thanks thanks. ನಾ ಮತ್ತೆ ಅತ್ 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 ನಿಂದ್ರ ಅತ್ತ ಅಲ್ಲಿ ನಿಂದ್ರ ಸ್ವಲ್ಪ ಬರ್ತೀನಿ.
ಹಾ, ಆಯ್ತಪ್ಪ.
ಯವ್ವ ಪಟ ಪಟ ಕುಡಿ, ಗಿರೇಕ್ ಬರ್ತಾವ ನಮಗ.
ಗಪ್ ಗಪ್ ಕುಡ್ಯಾತೇನ್ ಗಪ್ಲ, ಏನ್ ಅವಸರ ನಿಂದ? ರೊಕ್ಕ ಕೊಡ್ತೈತೋ, ಹಂಗ್ಯಾಕ್ ಮಾಡ್ತಿ?
ಕುಡಿ. ಏ ಒಳ್ಳೆ ಗಂಟೆ ಐತಿಪ್ಪ ಯವ್ವ ನೀ ನನಗ.
ಇಟ್ಟೆ ನೋಡ
ಹಾ ಇಟ್ಟೇನ ರೊಕ್ಕ ಕೊಡು.
ರೊಕ್ಕ. ಇದಕ್ಕ ಚಾ ಅಂತಾರ ಇದಕ್ ಯಾರ? ಚಾ ಮುಸ್ರಿ ನೀರ್ ಆಗೇತ್ಪ.
ಮತ್ತೇನದು?
ತಗೋ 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 ಈಡ ನಿಮ್ಮ ಅಪ್ಪಾಜಿಗೆ ಹೇಳ, ನಾ ರೊಕ್ಕ ಬಂದ್ ಕೊಡ್ತೇನೆ ಅಂತ ಹೇಳ.
ಕುಡ್ದೆಲ್ಲ ಮುಸ್ರು ನೀರ್ ಹಾಕತ್ ನಿನಗ.
ಬರ್ಕೋ ಅಲ್ಲಿ ಬುಕ್ದಾಗ ಬರ್ಕೋ,
ಅಲ್ಲ ನೀನ ಬೋಗ್ ಬಿರಿಯಾನಿ.
ಬುಕ್ದಾಗ ಬರ್ಕೋನ. ನೀನ ಎಟ್ ಮಾತಾಡ್ತೀಯ ಈಟ್ ಅದಿ ಇನ್ನ.
ಆಯ್ತು ಹೋಗು.
ಹಾ.
ಓ ಡುಮ್ಮಿ, ಮುಂದಿನ ಸಲ ಓ ರೊಕ್ಕ ಕೊಟ್ಟೋಗ್ನಿ. ಆ ಹೆಂಗ ಹೊಕ್ಕೊಳ್ ಹುಡುಕಿ ಬೋಗ್ ಬಿರಿಯಾನಿ. ಏ ನೋಡಿನ ಬೆಳಗಾವ್ ಹೋಗ ನೀ ಗೊತ್ತಾಗೋದಿಲ್ಲ.
ಓಯ್ ಓಯ್, ತಗೋ ನಿನ್ನ 100 ರೂಪಾಯಿ.
ತಾ.
50 ರೂಪಾಯಿ ಹೇಳಿದಾಳ ಮಮ್ಮಿ.
ಅತ್ತ ಹ್ಞೂ ತಾ.
ಮತ್ ನೀ 50 ರೂಪಾಯಿ ಇಟ್ಕೊಂಡ್ ಬಿಟ್ಟಿ ಅಂದ್ರೆ ನಾ ಚಾ ಕಡ್ದ ಕಪ್ ಏನ್ ಕಪ್ ತೊಳೆದ್ ಹೋಗಿಲ್ಲ, ಅದ್ರ ಸಲುವಾಗಿ ನೀ 50 ರೂಪಾಯಿ ಇಟ್ಕೊಂಡೆ ಅಂತಂದ್ರೆ.
ಕೊಡದಂತಾರೆ ತಾ ರೊಕ್ಕ ತಾ ಮೊದಲ.
ಹೌದು ಮುತ್ಯ. ಮತ್ತ
ಏ ಮುತ್ತೆ ಅನ್ನಕ್ ಹೋಗ್ಬೇಡ ನಿನ್ ಹೇಳ್ತೀನಿ ಮತ್ತ. ಇನ್ನ ಸಣ್ಣ ಹೋದಿನ ಮುತ್ತೆ ಯಾರಿಗಂತೆ? ನಿಂಬೆನ ಯಾಕೆ ಸಾಯ ಹೊಡ್ತೀನಿ ನಿನ್ನ ಬಾಯಾಗ ಯಾಕ?
ಏ ಯಾಕ?
ಆಟ ಚೆನ್ನ ಯಾಕ? ನೀನು ನೋಡ್ ಮತ್ತೆ.
ಏ ಅವಾಜ್ ಮಾಡಕ್ ಹೋಗ್ಬೇಡ ಮುತ್ಯ ನೀ.
ಏನ ಮುತ್ತೆ ಮತ್ತೆ ಮುತ್ತೆ ಅಂತೇನ ಯಾಕ?
ಇಲ್ಲಿಕ್ಯ ಅವಾಗ ಆಗಶನ ನಿಂಗ
ಹೆಣ್ಮಗಳ ರೀ ಮಾತ್ ರಿಯಚ್ ಮಾತಾಡಕ್ ಬರ್ಲ?
ಆಯ್ತ್ರಿ.
ಹಾ ಅಂದ ಹೇಳ್ರಿ. ಹಾ ನೋಡಲ್ಲ.
ರೀ ಆ ಗಂಡ ಕರೀತಾರ ಮುತ್ಯಾಗಲ್ಲ.
ಹಾ ಹೇಳ್ರಿ ತಾತ.
ಏನ ತಾತ ಕೊಡ್ತೀನ?
ರೊಕ್ಕ
ನೀ ಆಗಾಶ ಏನ್ ಹೇಳಿದಿ, ನಾ ಏನ್ ಸಣ್ಣವ್ ಕಾಣ್ಸತೇನ ಅಂತ ಅಂದಿ, ಅದಕ್ಕ ನಾ ಮುತ್ಯ ಅಂತ ಅಂದಿನಿ. ನಂದೇನ್ ತಪ್ಪಿತ್ರೊಳಗ?
ಅಂದ್ರ ದೊಡ್ಡ ಸಣ್ಣವನ ಒಮ್ಮೆ ದೊಡ್ಡವನ್ ಮಾಡಿಬಿಟ್ಟೆ ನೀ.
ಅದಕ್ಕ ಮುತ್ಯ ಅಂತ ಅಂದಿನ.
ಅಣ್ಣಾರ ಏನಾಕ್ ಕೂರ್ಲ, ಕಾಕರ್ ಏನಾಕ್ ಕೂರ್ಲ?
ಅನ್ನಾರ ಅಂತಂದ್ಲಿ ನೀ ಮುತ್ಯಾಗತ್ತೆ ಕಾಣಿಸತ್, ನಾ ಅನ್ನ ಹೆಂಗ ಅನ್ನಲಿ, ಹೆಂಗ ಅನ್ನಿಲ್ಲ?
ಅಣ್ಣಲ್ಲ ಯಾಕ? ಒಮ್ಮೆ ಸಾಯ್ ಹೊಡಕ್ ನೀ.
ಸತಿ ಎಲ್ಲಿರೇ ಮತ್ ಚಾ ಕುಡಿದ್ ಬಂದದ ಪೈಲಾನ ಥಂಡಿ ಐತಿ, ಥಂಡಿ ಹೋದ ನಂತರ ಸಾಯಿ.
ತಾತ ರೊಕ್ಕ ಹಂಗ ಮಾತಾಡಕ್ ಹೋಗ್ಬೇಡ.
12 ಎಷ್ಟ್ ಮಾತಾಡ್ಬೇಕು?
ಹ್ಮ್
12 ಮಾತಾಡತ್ತೇನ?
ಹ್ಮ್ ತಾ ರೊಕ್ಕ ತಾ.
ಕೊಡ್ಲೆ ಅಥವಾ ಏ 50 ರೂಪಾಯಿ ವಾಪಸ್ ಕೊಡ.
ಏ ಕೊಡೆಯವ ಹೋಗಿಲ್ಲ. ನಿಮ್ಮಪ್ಪ ಎಲ್ಲ ಬರ್ದು ಹಚ್ಚಿಟ್ಟದೆ, ನಿಮ್ಮ ಅಪ್ಪನೇ ಬರ್ದು ನೋಡಿಲ್ಲಿ.
ಏ 50 ರೂಪಾಯಿ ಆಗೈತೆ ಮುತ್ಯ.
ಇಲ್ಲಿ ನೋಡ ನಿಮ್ಮ ಅಪ್ಪಂದ ಲಿಸ್ಟ್.
ಇದ ಮನ್ನಿ ಒಂದ ಎಷ್ಟು ಒಂದು, ಏ ಇದು ನಮ್ಮ ಅಪ್ಪಂದಲ್ಲಿ ಇದೆ, ಬೇರೆದವ್ರದೈತಿ ನೋಡ್ ಕಂತಿರಲ್ಲ ಒಂದ್ ಸ್ವಲ್ಪ.
ಶಂಕರಪ್ಪ ಅಂದ್ರೆ ಯಾರು?
ಶಂಕರಪ್ಪ ಅಲ್ಲ ನಮ್ಮ ಅಪ್ಪನ ಹೆಸರ, ಬಿಳೆಯಪ್ಪ ಬಿಳೆಯಪ್ಪ.
ಹಾ
ನೋಡಲ್ಲ 50 ರೂಪಾಯಿ ಆಗಿತ್ತು ಬರೇ.
ಹಾ ಇಲ್ಲೈತು. ಎಟ್ಟೈತಿ? 120 ಐತಿ. ಇನ್ನ 20 ರೂಪಾಯಿ ಕೊಡ್ಬೇಕು ನೀನ.
ಅವಾಜ್ ಯಾಕೆ ಮಾಡತ್ತೆ ಅಷ್ಟ?
ತಾ.
ಇರೋ ತಗೊಂಡ್ ನಾ ತಗೊಂಡ್ ಹೋಗ್ತೇನೆ.
ಏ ತಾರೆ.
ಈ ಇರೋದ್ ಬಿಡ.
ಏ ಕೊಡ ದಿಕ್ಕೇಡಿ ಕೊಡೆ. ಬರ್ ನಿಂದ ಮಾಡೋದೈತೆ.
ಎಷ್ಟ್ ಬಡಿತೀನಿ
ಕೆಲಸ ಮಾಡು,
ಕೆಲ್ಸ ಏನ್ ಮಾಡಲ್ಲ, ಬಾಂಡಿ ಗಿಂಡಿ ಏನ್ ತಿಕ್ಕಂಗಿಲ್ಲ.
ಮನ್ಯಾಗ ಕೆಲಸ ಮಾಡು.
ನೀ ಮಾಡ್ಕೊ ಇಲ್ಲಿ, ನಿನ್ ಎಲ್ಲ ಕಸ್ಟಮರ್ ಗಿಸ್ಟಮರ್ ನೋಡ ಸ್ವಲ್ಪ ಚಲ ಏನ್ ಚಂದಾಗಿ.
ಹ್ಮ್ ಹೋಗ.
ಏ ಕೊಡ 50 ರೂಪಾಯಿ.
ಏ ಹಾಗೆ ಮತ್ತೇನಿಲ್ಲ ನಡಿ.
ನಮ್ಮಪ್ಪ 50 ರೂಪಾಯಿ, ನಮ್ಮಪ್ಪ 50 ರೂಪಾಯಿ ವಾಪಸ್ ತಗೊಂಡ್ ಬಾ ಅಂತ ಹೇಳ್ದಾನ.
ಮತ್ತೇನಿಲ್ಲ ಮತ್ತೆ
ಇಲ್ಲಂದ್ರ ಬಡಿತಾನ ನಮ್ಮಪ್ಪ, ನಂಗ್ ಮನ್ಯಾಗ ತಗೊಳಂಗಿಲ್ಲ, ಕಾಲು ಇಡಕ್ ಕೊಡಂಗಿಲ್ಲ, ಕಾನ ಕಳಿತಾನ ನನ್.
ಸುಮ್ ಹೋಗು.
ಏ ಮುತ್ಯ ಕೊಡು ಕೊಡು ಶಾನನ್ ರೀ ರೀ ಕೊಡ್ರಿ
ಇಲ್ಲ ಕೊಡುದಿಲ್ಲ, ಕೊಡಲ್ಲ. ಹೇರಿ ಕೊಡಲ್ರಿ, ಕೊಡಲ್ಲ ಅಂತ ಹೋಗು, ಕೊಡಲ್ಲ.
50 ರೂಪಾಯಿ ಕೊಡು ನಮ್ಮ ಪಪ್ಪ.
ಏ ಯಾರು ಕರ್ಕೊಂಡ್ ಬರ್ತಿ, ಕರ್ಕೊಂಬ, ಕೊಡುದಿಲ್ಲ.
ನೋಡ ನಮ್ಮ ಅಪ್ಪನ ಕರ್ಕೊಂಡ್ ಅಂಗಡಿನ
ಹಾ ಹೋಗು.
ಕರ್ಕೊಂಡ್ ಹೋಗ್, ಕರ್ಕೊಂಡ್ ಹೋಗ್. ನೋಡ, ಅಪ್ಪ ಅಪ್ಪನ್ ಕರ್ಕೊಂಬ.
ಇವತ್ತ ನಂದು ಏನಂತಂದ್ರ ಮುಂಜಾನೆ ಚಾ, ನೀನ್ ಚಾ ಕುಡಿತೇನ, ಅದಕ್ಕ ನಿಂಗ್ ಸಮಾಧಾನ ಹೇಳತ್ತ.
ಹಾ, ಅಕ್ಕ ಇರ್ಲಿ, ಹೋಗ್ ಕೊಡ್ಲ.
ನೀ ನಾನ್ ಮುಂಜಾನೆ ಚಾ ಕುಡ್ತಿಲ್ಲ, ಆ ನನ ಎಲ್ಲ ಬಿದ್ದಿರ್ತಾವ, ನಾ ವಿಡಿಯೋ ಮಾಡಿದೇನ, ಅದನ್ನ ವೈರಲ್ ಮಾಡ್ತೇನ.
ವೈರಲ್ ಮಾಡೋಗು.
ವೈರಲ್ ಮಾಡ್ತೇನೆ ನೋಡ.
ಮಾಡ್ ಹೋಗು.
ಕೊಡ್ರಿ 50 ರೂಪಾಯಿ.
ಕೊಡೋದಿಲ್ಲ.
50.
ಕೊಡಲ್ಲ.
ಪಪ್ಪ ಬಡಿತಾನ.
ನಂಗು ನಮ್ಮ ಮಾಲಕ್ ಬಡಿತಾಳ.
ನಿಂದ ಅಂಗಡಿ ಐತೆ.
ನಮ್ಮ ಮಾಲಕ್ ಇನ್ನೊಬ್ಬ ಅದಾನ.
ನಿನ್ ಮಾಲಕ್ತಿ ಬಡಿಬಹುದ ಆದ ಓಕೆ, ನಮ್ಮ ಅಪ್ಪ ಬಡಿತಾನ ನನಗ್ ಕೊಡ.
ಏ ಹೇ, ಕೊಡೋದಿಲ್ಲ. ಹೋಗ್ತೇನಿಲ್ಲ, ಯಾಕ ಹೋಗ್ ಸಾಕ.
ಕೊಡ್ಲ 50 ರೂಪಾಯಿ?
ಏ, ಕೊಡುದಿಲ್ಲ ಹೋಗ.
ಎಲ್ಲಿ ಗಂಟ ಬಿತ್ತ ಇದ?
ನನ್ನ ಮತ್ತ.
50 ರೂಪಾಯಿ ಇಸ್ಕೊ, ಇಲ್ಲ ಅಂತಂದ್ ನೋಡಿ.
ಆ, ಸಾಕಾಗ್ಬಿಟ್ಟೈತಿ ಇವ್ರ ಸಂಬಂಧ. ಎಲ್ಲಾರು ನೋಡ್ರಿ, ಚಾದ ಅಂಗಡಿ ಮಾಲಕರದ ಕಷ್ಟ ಬಾಳ ಇರ್ತೈತಿ. ಯಾರು ಬಂದು ಉದ್ರಿ ಕೇಳಾಕ್ ಹೋಗ್ಬೇಡ್ರಿ. ಎಲ್ಲಾರು ಆದಷ್ಟು ರೊಕ್ಕ ಇದ್ರ ಚಾ ಕುಡಿದು ಹೋಗ್ರಿ, ಇಲ್ಲಾಂದ್ರೆ ಬೇಡ. ನಂಗೆ ತಿಳಿದಷ್ಟು ಹೇಳಿನಿ, ಇಲ್ಲಾಂದ್ರೆ ಇಲ್ಲ. ತಿಳಿದಷ್ಟು ಹೇಳಿನಿ, ಎಷ್ಟ್ ಹೇಳ್ಬೇಕು ಮತ್ತೆ?
<laughs> No, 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 no.